ನಮಸ್ಕಾರ, ನಾನು ನಿಮ್ಮ ಗೆಳತಿ ಮಧುರಾ ಚಂದ್ರಶೇಖರ್. ಈ ದಿನ ಪ್ರಾಮಾಣಿಕತೆಯ ಬಗ್ಗೆ ಒಂದಿಷ್ಟು ವಿಷಯಗಳನ್ನ ನಿಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದೀನಿ. ಎಷ್ಟು ದೇವರ ನಂಬಿದರೊಂದಿಷ್ಟು ನಂಬದಿರೇ ನಿನ್ನನಿ, 10,000 ಜನಗಳು ಸುತ್ತಲಿದ್ದೊಡ ಮೇನು, ಚಿತಹತ್ಯೆಗೆ ತಡೆಯ ಕಟ್ಟುವರ ರಯ್ಯ, ಇತರ ಕೊಲ್ಲಲು ಕತ್ತಿ ಪರಮಶ ತೋಮರ ಬೇಕು, ತನ್ನ ತಾ ಕೊಲ್ಲಲು ಸಣ್ಣದೊಂದು ಸೂಜಿಯೇ ಸಾಕು.
ಪ್ರಾಮಾಣಿಕತೆ ಶಬ್ದವು ನಡತೆಯ ಒಂದು ಅಂಶವಾಗಿರುತ್ತದೆ. ಪ್ರಾಮಾಣಿಕ ವ್ಯಕ್ತಿಯು ವಿಶ್ವಾಸಾರ್ಹ, ನಿಷ್ಠಾವಂತ, ನಿಷ್ಪಕ್ಷಪಾತ ಮತ್ತು ನಿಷ್ಕಪಟತನವನ್ನು ಹೊಂದಿರುತ್ತಾನೆ. ಮನುಷ್ಯನ ಬದುಕಿನಲ್ಲಿ ಪ್ರಾಮಾಣಿಕತೆಗೆ ತುಂಬ ಮುಖ್ಯವಾದ ಸ್ಥಾನವಿದೆ. ಪ್ರಾಮಾಣಿಕ ವ್ಯಕ್ತಿಯಲ್ಲಿ ಸುಳ್ಳು ಹೇಳುವ, ಮೋಸ ಮಾಡುವ, ಕಳ್ಳತನದ ಗುಣ ಇರುವುದಿಲ್ಲ. ಪ್ರಯತ್ನದ ಜೊತೆ ಪ್ರಾಮಾಣಿಕತೆ ಇದ್ದರೆ ಗೆಲುವು ಕಟ್ಟಿಟ್ಟ ಬುತ್ತಿ ಅನ್ನೋದನ್ನು ಮರಿಬಾರದು. ಹೃದಯದಲ್ಲಿ ಪ್ರಾಮಾಣಿಕತೆ ಅನ್ನೋದು ಇದ್ದಾಗ ಆ ಸೌಂದರ್ಯ ವ್ಯಕ್ತಿತ್ವದಲ್ಲಿ ಕಂಡುಬರುತ್ತದೆ.
ನಾವು ನುಡಿದಂತೆ ನಡೆಯಬೇಕು, ನಡೆದಂತೆ ನುಡಿಯಬೇಕು. ಪ್ರಾಮಾಣಿಕತೆ ಅನ್ನೋದು ಪ್ರದರ್ಶನದ ವಸ್ತುವಲ್ಲ, ಅದನ್ನ ನಡೆದೇ ತೋರಿಸಬೇಕು.
ಪ್ರಾಮಾಣಿಕತೆ ಇಲ್ಲದ ಮನುಷ್ಯ ಗೌರವ ಪಡೆದುಕೊಳ್ಳಲಾರ. ಸಮಾಜದಲ್ಲಿ ಯಶಸ್ವಿ ಪ್ರಜೆಯಾಗಬೇಕೆಂದರೆ ಪ್ರಾಮಾಣಿಕತೆ ಬಹುಮುಖ್ಯ. ಪ್ರಾಮಾಣಿಕತೆಯು ಭ್ರಷ್ಟಾಚಾರವನ್ನು ತೊಡೆದು ಹಾಕುವ ಸಾಮರ್ಥ್ಯವನ್ನು ಹೊಂದಿದೆ ಮತ್ತು ಸಮಾಜದ ಅನೇಕ ಸಮಸ್ಯೆಗಳನ್ನು ಪರಿಹರಿಸಬಲ್ಲ ಶಕ್ತಿಯಾಗಿದೆ. ಪ್ರಾಮಾಣಿಕತೆಗೆ ಒಂದು ಉದಾಹರಣೆಯನ್ನು ಹೇಳುವುದಾದರೆ, ಗೋಪಾಲಕೃಷ್ಣ ಗೋಖಲೆಯವರ ಬಾಲ್ಯದ ಒಂದು ಕಥೆಯನ್ನು ಈ ಸಂದರ್ಭದಲ್ಲಿ ನೆನಪಿಸ್ಕೊಳ್ಳೋಣ. ಒಮ್ಮೆ ಗೋಪಾಲಕೃಷ್ಣ ಗೋಖಲೆಯವರಿಗೆ ಅವರ ಶಿಕ್ಷಕರು ಒಂದಿಷ್ಟು ಲೆಕ್ಕಗಳನ್ನು ಮನೆಯಲ್ಲಿ ಮಾಡಿಕೊಂಡು ಬರಲು ಹೇಳಿರುತ್ತಾರೆ. ಗೋಪಾಲಕೃಷ್ಣ ಗೋಖಲೆಯವರನ್ನು ಹೊರತುಪಡಿಸಿ ಉಳಿದ ಯಾವ ವಿದ್ಯಾರ್ಥಿಗಳು ಕೂಡ ಆ ಲೆಕ್ಕಗಳನ್ನು ಸರಿಯಾಗಿ ಮಾಡಿರುವುದಿಲ್ಲ. ಗೋಖಲೆಯವರನ್ನು ಮುಂದೆ ಕರೆದು ಪ್ರಶಂಸಿಸುವ ಸಂದರ್ಭದಲ್ಲಿ ಗೋಖಲೆಯವರ ಕಣ್ಣಿನಲ್ಲಿ ಧಾರಾಕಾರವಾಗಿ ನೀರು ಹರಿತಾ ಇರುತ್ತೆ. ಗುರುಗಳು ಗೋಖಲೆಯವರನ್ನ ಯಾಕಪ್ಪ ಅಳ್ತಾ ಇದೆಯಾ ಅಂತ ಪ್ರಶ್ನಿಸ್ತಾರೆ. ಆಗ ಗೋಖಲೆಯವರು ಹೇಳ್ತಾರೆ, ಇದು ನಾನು ಮಾಡಿದ ಲೆಕ್ಕಗಳಲ್ಲ, ನನ್ನ ತಂದೆ ತಾಯಿಯ ಸಹಾಯದಿಂದ ಮಾಡಿದ್ದು. ಇಂತಹ ಪ್ರಾಮಾಣಿಕತೆಯನ್ನು ನಾವು ಮಕ್ಕಳಲ್ಲಿ ಬೆಳೆಸೋಣ.
ಪ್ರಾಮಾಣಿಕತೆಯನ್ನು ಯಾವಾಗ ಬೇಕಾದರೂ ಬೆಳೆಸಿಕೊಳ್ಳಬಹುದು, ಆದರೆ ಇದನ್ನು ಬಾಲ್ಯದಲ್ಲಿಯೇ ಅಳವಡಿಸಿಕೊಂಡ್ರೆ ಜೀವನದುದ್ದಕ್ಕೂ ಧನಾತ್ಮಕ ಕೊಡುಗೆಯನ್ನು ನೀಡುತ್ತದೆ. ಪ್ರಾಮಾಣಿಕತೆ ಗುಣವನ್ನು ತಂದೆ ತಾಯಿ, ಗುರು ಹಿರಿಯರಿಂದ ತಿಳಿದು ನಾವು ಜೀವನದಲ್ಲಿ ಅಳವಡಿಸಿಕೊಳ್ಳಬಹುದು. ಅಲ್ಲದೆ ಅನೇಕ ಮಹನೀಯರ ಜೀವನದ ಕತೆಗಳನ್ನು ಓದಿದ್ರೆ ಅವರಲ್ಲಿ ಕೆಲವರು ತಮ್ಮ ವಿದ್ಯಾರ್ಥಿ ಜೀವನದಲ್ಲಿ ಎಷ್ಟು ಪ್ರಾಮಾಣಿಕರಾಗಿದ್ದರು ಎಂಬುದಕ್ಕೆ ಹಲವು ಕತೆಗಳನ್ನು ಕೇಳಿ ತಿಳಿದಿದ್ದೇವೆ.
ಪ್ರಾಮಾಣಿಕತೆಯನ್ನ ಅಳವಡಿಸಿಕೊಂಡಿರುವಂತಹ ಮಹನೀಯರಾದ ಮಹಾತ್ಮ ಗಾಂಧೀಜಿ, ಸರ್ ಎಂ ವಿಶ್ವೇಶ್ವರಯ್ಯನವರು, APJ Abdul Kalam ಇಂತಹ ಮಹನೀಯರ ಪ್ರಾಮಾಣಿಕತೆಯನ್ನ ನಮ್ಮದಾಗಿಸಿಕೊಳ್ಳೋಣ. ಧನ್ಯವಾದ.